ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು. ಭಾರತ ಸಂವಿಧಾನವನ್ನು ಪ್ರತಿಯೊಬ್ಬರೂ ಓದಬೇಕು. ಶಾಸಕ ದರ್ಶನ್ ಧ್ರುವನಾರಾಯಣ್ ಕರೆ. ಮುಳೂರು ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಅನಾವರಣ. ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಿ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸುವುದರಿಂದ ಅಂಬೇಡ್ಕರ್ ಅವರ ಕನಸು ನನಸಾಗುತ್ತದೆ ಎಂದು ಶಾಸಕ ದರ್ಶನ್ ಧ್ರುವನಾರಾಯಣ್ ಅಭಿಪ್ರಾಯಪಟ್ಟರು. ನಂಜನಗೂಡು ತಾಲೂಕಿನ ಮುಳೂರು ಗ್ರಾಮದಲ್ಲಿ ಗುರುವಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಸಂಸದ ಸುನೀಲ್ ಬೋಸ್ ಮತ್ತು ಶಾಸಕ ದರ್ಶನ್ ಧ್ರುವನಾರಾಯಣ್ ಲೋಕಾರ್ಪಣೆಗೊಳಿಸಿದರು. ನಂತರ ವಿಶ್ವರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ದಿವಂಗತ ಮುಳ್ಳೂರು ನಾಗರಾಜು ವೇದಿಕೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ದೀಪ ಬೆಳಗುವುದರ ಮೂಲಕ ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 30ಕ್ಕೂ ಹೆಚ್ಚು ಡಿಗ್ರಿಗಳನ್ನು ಪಡೆದಿದ್ದಾರೆ. ಅವರು ಬರೆದಿರುವ ಸಂವಿಧಾನವನ್ನು ಎಲ್ಲರೂ ಓದಬೇಕು. ಅವರ ಚಿಂತನೆ ಮಾರ್ಗದರ್ಶನವನ್ನು ಅಳವಡಿಸಿಕೊಳ್ಳಬೇಕು. ಸಂವಿಧಾನದ ರಾಜ್ಯ ನಿರ್ದೇಶಕ ತತ್ವದಲ್ಲಿ ಕರ್ನಾಟಕ ಸರ್ಕಾರ 5 ಗ್ಯಾರಂಟಿಗಳನ್ನು ಜಾರಿ ಮಾಡಿದೆ. ನಮ್ಮ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ತಿಳಿದು ಅವರ ಹಾದಿಯಲ್ಲಿ ಸಾಗಿದ್ರೆ ಮಾತ್ರ ಅವರಿಗೆ ಗೌರವ ಸಲ್ಲಿಸಿದಂತಾಗುತ್ತದೆ ಎಂದರು. ಸಂಸದ ಸುನೀಲ್ ಬೋಸ್ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಕಾರ್ಮಿಕರಿಗೆ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದರು. ಕಾರ್ಮಿಕರಿಗೆ ಇದ್ದ 12 ಗಂಟೆ ಸಮಯವನ್ನು 8 ಗಂಟೆಗೆ ಕಡಿತಗೊಳಿಸಿದರು. ಸಮಾನ ವೇತನ, ಹೆರಿಗೆ ಸಮಯದಲ್ಲೂ ವೇತನ ಸಹಿತ ರಜೆ, ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸೆ ದೊರೆಯುವಂತೆ ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಲು ಸಹಕಾರಿಯಾದರು. ಆದರೂ ಅವರು ಕಂಡ ಕನಸು ಇನ್ನೂ ಕೂಡ ನನಸಾಗಿಲ್ಲ. ಅಂಬೇಡ್ಕರ್ ರವರು ಒಂದು ವರ್ಗಕ್ಕೆ ಮಾತ್ರ ಸೀಮಿತವಾಗಿಲ್ಲ, 140 ಕೋಟಿ ಜನರಿಗೂ ಸರಿಸಮಾನವಾದ ಸಂವಿಧಾನವನ್ನು ನೀಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಬುದ್ಧ ವಿಹಾರದ ಶ್ರೀ ಸುಗತಪಾಲ ಬಂತೇಜಿ, ಕಾಂಪೋಸ್ಟ್ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ ಮಹದೇವಯ್ಯ, ಮಾಜಿ ಶಾಸಕರಾದ ಬಿ ಹರ್ಷವರ್ಧನ್, ಕಳಲೆ ಕೇಶವಮೂರ್ತಿ, ನಗರಸಭಾ ಅಧ್ಯಕ್ಷ ಶ್ರೀಕಂಠ, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ದೀಪಕ್, ಚಿತ್ರನಟ ಚೇತನ್, ಬಿಎಸ್ಪಿ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ, ಮಾಜಿ ಮೇಯರ್ ಪುರುಷೋತ್ತಮ್ ಸೇರಿದಂತೆ ಅಂಬೇಡ್ಕರ್ ಯುವಕರ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ರು. ವರದಿ ಜಯಶಂಕರ್, NKS TV4, Nanjangud.
ಬಾಬಾ ಸಾಹೇಬರು ಸುಮಾರು 30ಕ್ಕೂ ಅಧಿಕ ಡಿಗ್ರಿಗಳನ್ನ ಪಡೆದಂಥದ್ದು. 30ಕ್ಕೂ ಅಧಿಕ ಡಿಗ್ರಿಗಳನ್ನ ಪಡೆದಂಥದ್ದು. ಈಗಾಗಲೇ ಮಾತನಾಡ್ತಾ ಹಿರಿಯರು ಹೇಳಿದ್ರು, ಸಾಕಷ್ಟು ಯುವಕ ಮಿತ್ರರು ಡಿಗ್ರಿಯನ್ನ ಇನ್ಕಂಪ್ಲೀಟ್ ಮಾಡಿರ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಯ್ತು. ನಿಜಕ್ಕೂ ಕೂಡ ತುಂಬಾ ಬೇಸರ ಆಗ್ತದೆ. ನಮ್ಮಲ್ಲೂ ಕೂಡ ಸಾಕಷ್ಟು ಯುವಕ ಮಿತ್ರರು ಬರ್ತಾರೆ, BA ಇರ್ತಾರೆ, BSc ಇರ್ತಾರೆ, ಸರಿ ಸಮಾನವಾದಂತಹ ಉದ್ಯೋಗ ಅವರಿಗೆ ಸಿಗ್ತಾ ಇರೋದಿಲ್ಲ. ಆದ್ರಿಂದ ಇವತ್ತು ಇಲ್ಲಿ ಸಾಕಷ್ಟು ನಮ್ಮ ಹಿರಿಯರಿದ್ದೀರಾ, ನಮ್ಮ ಎಲ್ಲ ತಾಯಿಯಂದಿರು ತಾವೆಲ್ಲರೂ ಕೂಡ ಇದ್ದೀರಾ. ದಯಮಾಡಿ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ನೀಡಿ ತಮ್ಮ ಮಕ್ಕಳಿಗೆ, ಇಲ್ಲಿರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗುಣಮಟ್ಟವಾದಂತಹ ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನ ದಯಮಾಡಿ ತಾವೆಲ್ಲರೂ ಕೂಡ ನೀಡಬೇಕಾಗ್ತದೆ. ಅದರಲ್ಲೂ ವಿಶೇಷವಾಗಿ ಇವತ್ತು ಚೇತನ್ ಸರ್ ಅವರು ಮಾತು ಹೇಳಿದ್ರು, ಇವತ್ತು ನಾವು ಹೆಚ್ಚಿನ ಮಹತ್ವವನ್ನ ಆರ್ಟ್ಸ್ ಸಬ್ಜೆಕ್ಟ್ಗೆ ನಾವು ಕೊಡ್ಬೇಕು ಅನ್ನೋದ್ರ ಬಗ್ಗೆ ಅವರು ತಿಳಿಸ್ಕೊಟ್ರು. ನಿಜ, ಏನಕ್ಕೆ ನಾವು ಆರ್ಟ್ಸ್ ಸಬ್ಜೆಕ್ಟ್ಗೆ ಹೆಚ್ಚು ಒತ್ತನ್ನು ನೀಡಬೇಕು? ಇವತ್ತು ನಮ್ಮ ಮಕ್ಕಳಲ್ಲಿ ಒಂದು ಡಿಸೈಸಿವ್ ಮೈಂಡ್, ಸರಿ ಮತ್ತು ತಪ್ಪು, ಯಾವುದು ಸರಿ ಯಾವುದು ತಪ್ಪು, ಅದರ ಮಧ್ಯೆ ಒಂದು ಬ್ಯಾಲೆನ್ಸ್ ಅನ್ನ ಸ್ಟ್ರೈಕ್ ಮಾಡ್ಲಿಕ್ಕೆ, ಒಂದು ಡಿಸೈಸಿವ್ ಮೈಂಡ್ ಅನ್ನ ಡೆವಲಪ್ ಮಾಡ್ಲಿಕ್ಕೆ ನಮ್ಮಲ್ಲಿ ಚರ್ಚೆಗಳಾಗಬೇಕು. ಎರಡು ವಿಚಾರಗಳನ್ನ ಕೂಡ ತಿಳ್ಕೊಂಡು, positive, negative, pros and cons, advantage, disadvantage ಎರಡನ್ನೂ ಕೂಡ ತಿಳ್ಕೊಂಡು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದು ಡಿಸೈಸಿವ್ ಮೈಂಡ್ ಅನ್ನ ಡೆವಲಪ್ ಮಾಡ್ಕೋಬೇಕು. ಆಗ ಮಾತ್ರ ನಮ್ಮ ಸಮಾಜ ಸುಧಾರಣೆ ಆಗಕ್ಕೆ ಸಾಧ್ಯ. ಆಗ ಮಾತ್ರ ಈಗ ನಡೀತಿರುವಂತಹ ಪ್ರಸ್ತುತ ಸ್ಥಿತಿಯಲ್ಲಿ ನಡೀತಿರುವಂತಹ ಸುಳ್ಳು, ಮಿಸ್ಇನ್ಫಾರ್ಮೇಶನ್ ಇವೆಲ್ಲವನ್ನೂ ಕೂಡ ನಾವು ಡಿಬಂಕ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಬಂಧುಗಳೇ.
ವ್ಯಕ್ತಿ ಯಾರು ವಿದೇಶದಲ್ಲಿ PhD ಪಡೆದಿದ್ದಾರೆ, ಅವರು ಇದ್ದಂತ ಕೊಠಡಿಯನ್ನ ಲಂಡನ್ ಇವತ್ತು ಮ್ಯೂಸಿಯಂ ಆಗಿ ಪರಿವರ್ತನೆ ಮಾಡಿದ್ದಾರೆ. ಇಡೀ ಪ್ರಪಂಚದಲ್ಲಿ ಸುಮಾರು 193 ರಾಷ್ಟ್ರಗಳು ಯಾರು ವ್ಯಕ್ತಿಯ ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತೆ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟುಹಬ್ಬವನ್ನು ಮಾತ್ರ. ಅಂದ್ರೆ ಅಂತ ಇಡೀ ವಿಶ್ವವೇ ಗೌರವಿಸುವಂತ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರಲ್ಲಿದ್ದಂತ ಅಪಾರ ಜ್ಞಾನವನ್ನ ಕಂಡಂತ ವಿಶ್ವಸಂಸ್ಥೆ ಅವರ ಹುಟ್ಟುಹಬ್ಬವನ್ನು ಇವತ್ತು ವಿಶ್ವ ಜ್ಞಾನದ ದಿನವಾಗಿ ಆಚರಣೆಯನ್ನ ಮಾಡ್ತಾ ಇದೆ. ಯಾವೊಬ್ಬ ನಾಯಕನಿಗೂ ಈ ಸಲ್ಸಿಲ್ಲ, ಬರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ವಿಶ್ವಸಂಸ್ಥೆಯ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂಥದ್ದು. ಅದಕ್ಕಾಗಿ ಅವರು ಎಲ್ಲ ಜನರು, ಎಲ್ಲ ವರ್ಗದ ಜನರು ಸಮಾಜದಲ್ಲಿ ಸರಿಸಮಾನವಾಗಿ ಬದುಕಬೇಕು, ಎಲ್ಲರೂ ಈ ದೇಶದಲ್ಲಿ ಬದುಕುವ ಹಕ್ಕಿದೆ ಅಂತ ಹೇಳಿ ನಮ್ಗೆ ಶ್ರೇಷ್ಠವಾದ ಸಂವಿಧಾನವನ್ನು ಕೊಟ್ಟಂಥದ್ದು. ಮಹಿಳೆಯರಿಗೆ ಅವರು ಕೂಡ ಪುರುಷರ ಸರಿಸಮಾನವಾಗಿ ಬದುಕನ್ನ ಕಟ್ಕೋಬೇಕಂತ ಹೇಳಿ ಮಹಿಳೆಯರು ಕೂಡ ಮೀಸಲಾತಿ ತಂದಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ವಿಪರ್ಯಾಸ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇವತ್ತು ಕೇವಲ ಒಂದು ಜಾತಿಗೆ, ಒಂದು ವರ್ಗಕ್ಕೆ ಸೀಮಿತ ಮಾಡ್ತಿರೋಂಥದ್ದು. ಅವರು ಒಂದು ವರ್ಗಕ್ಕೆ, ಒಂದು ಜಾತಿಗೆ ಅವರು ಸಂವಿಧಾನ ಕೊಟ್ಟಿದ್ದಲ್ಲ, 140 ಕೋಟಿ ಜನರು ಕೂಡ ಸಂವಿಧಾನ ಕೊಟ್ಟು ಆ ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಸರಿಸಮಾನವಾಗಿ ಬದುಕುವಂತ ತೋರಿಸ್ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಕೂಡ ಭಾರತ ಸಂವಿಧಾನವನ್ನ ಶ್ರೇಷ್ಠ ಸಂವಿಧಾನ ಅಂತ ಇಡೀ ಪ್ರಪಂಚ ಕರೆಯುವಂಥದ್ದು. ಹಾಗೆ ನಾ ಹೇಳುವಂಥದ್ದು.